Wow, yummy yummy mixture ಚೊಚೊ ಬೇಕಾ? ನೋಡಿ ಎಷ್ಟು ಅದ್ಭುತವಾಗಿ ಕ್ಲೀನಾಗಿ ನೀಟಾಗಿ ಮಿಕ್ಸ್ಚರ್ ಮಾಡ್ತಾ ಇದ್ದೀವಿ ಅಂತ. ಶುಭ ಕಾರ್ಯಗಳಿಗೆ, ಶುಭ ಸಮಾರಂಭಕ್ಕೆ ಏನಾದರೂ ತಟ್ಟೆಗೆ ಇಡುವಂತಹ ಚಕ್ಲಿ, ಗೋಪುರ ಆ ಥರ ಏನಾದರೂ ಬೇಕು ಅಂತ ಅಂದರೆ ನಾನು ಕೊಟ್ಟಿರೋ ವಾಟ್ಸಪ್ ಕಾಂಟ್ಯಾಕ್ಟ್ ನಂಬರ್ಗೆ ಮೆಸೇಜ್ ಮಾಡಿ. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ನೀಟಾಗಿ ಕ್ಲೀನಾಗಿ ಹೈಜಿನಿಕ್ಕಾಗಿ ಮೇಂಟೈನ್ ಮಾಡ್ತಾ ಸೊ ಎಲ್ಲ ಕಡಲೆಕಾಯಿ ಬೀಜ ಎಲ್ಲ ಹುರಿದು ಗೋಪುರ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಇಲ್ಲಿ ಅಕ್ಕಿನ ತೊಳೆದು ನೀಟಾಗಿ ನೆರಳಲ್ಲಿ ಒಣಗಾಕಿ ಅದನ್ನು ಒಂದು ಹದವಾಗಿ ಹುರಿದು ಸೊ ಮಿಲ್ ಮಾಡಿಸಿ ಚಕ್ಲಿನ ಮಾಡೋ ಪದ್ಧತಿ ಇಲ್ಲಿ. ತೊಳಿದಿರ ಹಾಗೆ ಹಾಕಿ ಮಿಲ್ ಮಾಡಿಸ್ತೀವಿ, ಅದು ಚೆನ್ನಾಗಿ ಬರೋದಿಲ್ಲ. ನೋಡ್ತಾ ಇರ್ಬೋದು ಚಕ್ಲಿ ಎಷ್ಟು ಚೆನ್ನಾಗಿ ಬಂದಿರುತ್ತೆ ಅಂತ, ವೈಟ್ಗೆ ಚೆನ್ನಾಗಿ ಬೆಳ್ಳಗೆ ಬಂದಿರುತ್ತೆ. ಆ್ಯಂಡ್ ಇಲ್ಲಿ ಗೋಪುರ ಮಾಡೋದಕ್ಕೆ ಕಡಲೆಕಾಯಿ ಬೀಜನ ನೀಟಾಗಿ ಹುರಿದು ಒಂದು ಹದವಾಗಿ ಇಟ್ಕೊಂಡಿದ್ದಾರೆ. ಅದಕ್ಕೆ ಗೋಪುರ ಮಾಡೋದಕ್ಕೆ ಕೊಬ್ಬರಿ ಚೂರ್ಣ ಸಹ ಮಾಡ್ಕೊತಾ ಇದ್ದಾರೆ. ಇಲ್ಲಿ ಕ್ವಾಲಿಟಿಗೆ ಯಾವುದೇ ರೀತಿಯ ರಾಜಿ ಇಲ್ಲ, ಯಾಕಂದರೆ ಕ್ವಾಲಿಟಿ ಅಂತೂ ಅಮೇಝಿಂಗಾಗಿ ಮೇಂಟೈನ್ ಮಾಡ್ತೀವಿ. ಎಷ್ಟು ಬೇಕೋ ಅಷ್ಟು ಚಿಕ್ಕ ಚಿಕ್ಕದಾಗಿ ಪಾಕ ಮಾಡಿಕೊಂಡು ಸೊ ಇವರು ಪ್ರಿಪೇರ್ ಮಾಡ್ತಾ ಇದ್ದಾರೆ. ಕಡಲೆಕಾಯಿ ಬೀಜದ ಹೊಟ್ಟೆಲ್ಲ ತೆಗೆದು ಪಾಕನೂ ರೆಡಿ ಮಾಡಿಕೊಂಡು ಅದು ಗೋಪುರನ ನಾವು ಏನು ಮಾಡ್ತೀವಿ ಅಂದರೆ ಪ್ಲಾಸ್ಟಿಕ್ ಗ್ಲಾಸಲ್ಲೋ ಅಥವಾ ಯಾವುದ್ರಲ್ಲನ ಹಾಕಿ ಗೋಪುರ ಮಾಡ್ತೀವಿ. ಬಟ್ ಇವರು ಕೈಯಲ್ಲೇ ಗೋಪುರ ಕಟ್ತಾರೆ. ಎಷ್ಟು ಅದ್ಭುತವಾಗಿ ಕಟ್ತಾರೆ ಅಂತ ನೋಡ್ತಾ ಇರ್ಬೋದು. ಈ ರೀತಿ ಪಾಕನ ಹಾಕ್ಕೊಂಡು ಉಂಡೆ ಮಾಡ್ಕೊತಾರೆ. ಇದನ್ನು ಪ್ರಿಪೇರ್ ಮಾಡ್ತಾ ಇರೋದು ಕಲ್ಯಾಣೋತ್ಸವಕ್ಕೋಸ್ಕರ. ಸೊ ಹಾಗೆ ನಿಮಗೆಲ್ಲರಿಗೂ ಯೂಸ್ಫುಲ್ ಆಗುತ್ತೆ ಅಂತ ಹಾಗೆ ವ್ಲಾಗ್ ಮಾಡಿ ಹಾಕ್ತಾ ಇದ್ದೀನಿ, ಯಾವ ರೀತಿ ಮಾಡ್ತಾರೆ ಅಂತ. ಎಲ್ಲೂ ಕಳಪೆ ಕ್ವಾಲಿಟಿ ಇಲ್ಲದೆ ಇರೋದಂತೂ ಹಾಕ್ತಾಯಿಲ್ಲ, ಅಚ್ಚುಕಟ್ಟಾಗಿ ನೀಟಾಗಿ ಹೈಜಿನಿಕ್ಕಾಗಿ ಮೇಂಟೈನ್ ಮಾಡ್ತಾ ಸೊ ರೆಡಿ ಮಾಡ್ತಾ ಇರೋದು. ನಿಮಗೇನಾದರೂ ಮಾಡಿಸ್ಬೇಕು ಅನ್ನೋದಿದ್ದರೆ ಓನ್ಲಿ ವಾಟ್ಸಪ್ಪು, ಕಾಲ್ ಇಲ್ಲ, ಕಾಲ್ ಅಲೋ ಇಲ್ಲ, ಯಾಕಂದರೆ ಅವರು ಬ್ಯುಸಿ ಇರ್ತಾರೆ, ಫೋನ್ ಪಿಕ್ ಮಾಡೋಕ್ಕಾಗಲ್ಲ. ಹಾಗಾಗಿ ವಾಟ್ಸಪ್ಪಲ್ಲಿ ನೀವು ಮೆಸೇಜ್ ಮಾಡಿದ್ರೆ ನಿಮ್ಮನ್ನು ಅವರು ಕಾಂಟ್ಯಾಕ್ಟ್ ಮಾಡ್ತಾರೆ. ಆ್ಯಂಡ್ ಇನ್ನೊಂದು ಕೆಲವು ಮದುವೆ ಸಮಾರಂಭ ಆಗಿರ್ಬೋದು ಅಥವಾ ಯಾವುದಾದ್ರೂ ಬರ್ತಡೇ ಪಾರ್ಟಿಗಳಾಗಿರ್ಬೋದು, ಇಂತಹ ಸಮಾರಂಭಗಳಿಗೂ ಸಹ ಕ್ಯಾಂಟ್ರಿನ್ ಫೆಸಿಲಿಟಿನೂ ಸಹ ಕೊಡ್ತಾರೆ. ಸೊ ನಾನು ಕೊಟ್ಟಿರೋ ಕಾಂಟ್ಯಾಕ್ಟ್ ನಂಬರ್ಗೆ ನೀವು ಕಾಲ್ ಮಾಡಿದ್ರೆ ಸಾಕು, ಅವರೇ ಕ್ಯಾಂಟ್ರಿನ್ ವ್ಯವಸ್ಥೆನೂ ಮಾಡ್ತಾರೆ ಅಥವಾ ಅಲ್ಲೇ ಬಂದು ಸಹ ಮಾಡಿ ಕೊಡ್ತಾರೆ. ಸೊ ಎಷ್ಟು ಚೆನ್ನಾಗಿ ಅವರು ನೀಟಾಗಿ ಕ್ಲೀನಾಗಿ ಫ್ರೆಶ್ಶಾಗಿ ಮಾಡ್ತಾಯಿದ್ದಾರೆ ನೋಡಿ. ಅಲ್ಲೇ ಫ್ರೆಶ್ಶಾಗಿ ಮಾಡಿ ಅಲ್ಲೇ ಇದು ಮಾಡ್ತಾರೆ. ಮಾಡಿಟ್ಟು 15 ದಿನ 20 ದಿನ ಅಲ್ಲಿವರೆಗೂ ಇಡಲ್ಲ. ಇಲ್ಲಿ ಪುಳಿಯೋಗರೆ ಗೊಜ್ಜು ಆ ಥರ ಎಲ್ಲ ಸಿಗುತ್ತೆ. ಚಟ್ನಿ ಪೌಡರ್ ಆಗಿರ್ಬೋದು, ಪುಳಿಯೋಗರೆ ಗೊಜ್ಜು, ವಾಂಗಿಬಾತ್ ಪೌಡರು, ಈ ಥರ ಎಲ್ಲನೂ ಅವೈಲೇಬಲ್ ಇದೆ. ಯಾರಿಗಾದರೂ ಬೇಕು ಅಂತ ಅಂದರೆ ಈ ಕೆಳಗೆ ಕೊಟ್ಟಿರುವಂತಹ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿದ್ರೆ ಸಾಕು. ನೋಡ್ತಾ ಇರ್ಬೋದು ಗೋಪುರ ಎಷ್ಟು ಚೆನ್ನಾಗಿ ಕಟ್ತಾ ಇದ್ದಾರೆ ಅಂತ.
ಕೈಯಲ್ಲೇ ನೀಟಾಗಿ ಗೋಪುರ ಥರ ಶೇಪ್ ಕೊಡ್ತಾ ಇದ್ದಾರೆ. ಕೆಲವು ಅಂಗಡಿಗಳಲ್ಲಿ ನಾವು ತೊಗೊಂಡ್ರೆ ಅದು ಎಷ್ಟು ದಿನ ಮಾಡಿರ್ತಾರೋ ಗೊತ್ತಿರೋದಿಲ್ಲ. ಹಾಗಾಗಿ ನಾವು ಮನೆಯಲ್ಲೇ ಈ ಥರ ಮಾಡಿ ಕೊಡೋದ್ರಿಂದ ಅವರು ತಿನ್ನೋರ್ಗೂ ಎಲ್ಪ್ಫುಲ್ ಆಗುತ್ತೆ, ಆರೋಗ್ಯವಾಗೂ ಇರ್ತಾರೆ. ಫೈನಲ್ಲಿ ರೆಡಿಯಾಗಿದೆ ಗೋಪುರ ಮತ್ತು ಉಂಡೆ, ತಟ್ಟೆಗಿಡುವಂತಹ ಸಾಮಾನು ಏನೇನು ಬೇಕು ಎಲ್ಲ ರೆಡಿಯಾಗಿ ಇದೆ. ಸೊ ಇದನ್ನು ಅಚ್ಚುಕಟ್ಟಾಗಿ ಪ್ಯಾಕ್ ಮಾಡಿ ಒಡಿದೇ ಇರೋ ಹಾಗೆ ಸೊ ನಾವು ಅದನ್ನು ಕಳಿಸ್ಕೊಡ್ತೀವಿ. ಹಾಗೆ ಇಲ್ಲಿ ಲಾಡು ಸಹ ರೆಡಿ ಆಗ್ತಾಯಿದೆ. ಲಾಡು ಕೊಡೋದಕ್ಕೆ ಮತ್ತು ತಟ್ಟೆಗಿಡೋದಕ್ಕೂ ದಪ್ಪ ದಪ್ಪ ಲಾಡುನೂ ರೆಡಿ ಮಾಡಿ ಇಡ್ತಾ ಇದ್ದಾರೆ. ದಪ್ಪ ಲಾಡು ನೋಡ್ತಾ ಇರ್ಬೋದು. ಒಂದು 5 ತಟ್ಟೆಗಿಡೋದಕ್ಕೆ ಮತ್ತು ಕೊಡೋರಿಗೆಲ್ಲ ಸಣ್ಣ ಸಣ್ಣ ಲಾಡು ಮಾಡಿ ಇಟ್ಟಿದ್ದೀವಿ. ಈ ರೀತಿ ನಿಮಗೂ ಬೇಕಾ? ಹಾಗಿದ್ದರೆ ಕೆಳಗೆ ಕೊಟ್ಟಿರೋ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ, ನಿಮ್ಮನ್ನು ಅವ್ರು ಕಾಂಟ್ಯಾಕ್ಟ್ ಮಾಡ್ತಾರೆ. ಸೊ ನಿಮಗೆಲ್ಲರಿಗೂ ಈ ವ್ಲಾಗ್ ಯೂಸ್ಫುಲ್ ಆಗಿದೆ ಅಂತ ಭಾವಿಸ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching the video.